ನಮಸ್ಕಾರ, ಹೇಗಿದ್ದೀರಾ? ಇವತ್ತು ನಾವು ಬೆಳ್ತಿಗೆ ಅಕ್ಕಿಯಿಂದ ಸೇಮಿಗೆ ಮಾಡುವುದು ಹೇಗೆ ಅಂತ ಗೊತ್ತುಂಟ ನಿಮಗೆ? ಬೆಳ್ತಿಗೆ ಅಕ್ಕಿಯಿಂದ ಸೇಮಿಗೆ ಮಾಡೋಣ. ಇದು ರೇಷನ್ನಲ್ಲಿ ಸಿಗುವ ಬೆಳ್ತಿಗೆ ಅಕ್ಕಿ. ಇದರಲ್ಲಿ ಸಹ ಸೇಮೆ ದಡ್ಡೆ ಮಾಡಲಿಕ್ಕೆ ಆಗ್ತದೆ. ತುಂಬ ಗಟ್ಟಿ ಸಹ ಆಗುದಿಲ್ಲ, ಎಂತ ಸಹ ಆಗುದಿಲ್ಲ, ಎಷ್ಟು ಮೃದುವಾಗಿ ಆಗ್ತದೆ. ನಾನು ಈಗ ಒಂದು ಮೂರು ಲೋಟೆ ಅಕ್ಕಿಯನ್ನು ತಕೊಂಡಿದ್ದೇನೆ. ಇದು ಬೆಳ್ತಿಗೆ ಅಕ್ಕಿ, ಬೇರೆ ಯಾವುದೇ ಅಕ್ಕಿ ಕೂಡ ಇದಕ್ಕೆ ಮಿಕ್ಸ್ ಮಾಡಲಿಲ್ಲ. ಬೆಳ್ತಿಗೆ ಅಕ್ಕಿ ಮಾತ್ರ ಹಾಕುವುದು. ರೇಷನಲ್ಲಿ ಸಿಗುವ ಬೆಳ್ತಿಗೆ ಅಕ್ಕಿ ಇದು. ಮೂರು ಲೋಟ ಅಕ್ಕಿ ಹಾಕಿದ್ದೇನೆ. ಇದನ್ನು ಒಂದು ಹಿಂದಿನ ದಿವಸ ನೆನೆ ಹಾಕಿದ್ರೆ ಸಾಕ್ತದೆ, ಒಂದು ನಾಲ್ಕೈದು ಗಂಟೆ ಮುಂಚೆ ನೆನೆ ಹಾಕಿದ್ರೆ ಸಹ ಆಗ್ತದೆ. ಅದನ್ನು ಚೆನ್ನಾಗಿ ಒಂದು ಏಳೆಂಟು ಸಾರಿ ತೊಳೆಯಬೇಕು. ಅದು ಯಾಕೆಂದರೆ ಅದರಲ್ಲಿ ತುಂಬ ಧೂಳು ಎಲ್ಲ ಇರ್ತದಲ್ಲ. ತಿಳಿ ನೀರು ಬರುವವರೆಗೆ ತೊಳೆಯಿರಿ. ನೋಡಿ, ಈ ಥರ ಚೆನ್ನಾಗಿ ತೊಳೆಯುವ. ಸ್ವಲ್ಪ ಕೂಡ ಗಟ್ಟಿಯಾಗದೆ ತುಂಬ ಸಿಂಪಲಾಗಿ ಮಾಡ್ಬೋದು ಇದನ್ನು. ಚಿಕನ್ ಸಾರಿಗೆ ನಾನಿವತ್ತು ಮಾತ್ರ ತೆಂಗಿನಕಾಯಿ ಹಾಲು ಉಂಟಲ್ಲ, ಅದಕ್ಕೆ ಮಾಡಿದ್ದೇನೆ. ಇದರೊಟ್ಟಿಗೆ ಇದು ಚಿಕನ್ ಸಾರಿನೊಟ್ಟಿಗೆ ತುಂಬ ಚೆನ್ನಾಗಿ ಆಗ್ತದೆ. ಈಗ ಒಂದು ಏಳೆಂಟು ಗಂಟೆ ನಂತರ ಇದನ್ನು ಚೆನ್ನಾಗಿ ವಾಶ್ ಮಾಡುವ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಿ, ನಮಗೊಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಈ ವಿಡಿಯೋಗೊಂದು ನಿಮಗೆ ಲೈಕ್ ಆದರೆ ಲೈಕ್ ಕೊಡಿ. ಈಗ ಇದನ್ನು ಒಂದು ನಾಲ್ಕೈದು ಸಲ ಒಳ್ಳೆ ನೀರಲ್ಲಿ ತೊಳೆಯುವ. ಆಮೇಲೆ ಎಂತ ಗೊತ್ತುಂಟಾ, ಇದು ಸ್ವಲ್ಪ ಕೂಡ ಗಟ್ಟಿ ಸಹ ಆಗುದಿಲ್ಲ ಆಯ್ತಾ. ಬೆಳ್ತಿಗೆ ಅಕ್ಕಿಯಿಂದ ಕೆಲವರು ಹೇಳ್ತಾರೆ ಬೆಳ್ತಿಗೆ ಅಕ್ಕಿಯಲ್ಲಿ ಹೇಗೆ ಮಾಡುದು, ಗಟ್ಟಿ ಆಗ್ತದಲ್ಲ, ಆಗ್ತದೆ ಅದು ಸೇಮೆ ದಡ್ಡೆ ಮಾಡಲಿಕ್ಕೆ ಅಂತ. ಆಗ್ತದೆ ನೋಡಿ ಅಂತೆ. ಇದು ನಾನು ಮಾಡಿದ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ, ಇದೇ ಥರ ಮಾಡಿ. ನಾನು ಹೇಗೆ ಮಾಡಿದ್ದೇನೆ ನೋಡಿ, ಅದೇ ಥರ ಮಾಡಿ. ತೊಳೆದಾಯಿತು. ಆಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನಾನು ಎರಡು ಸಲ ಕಡೆಯುತ್ತಾ ಇದ್ದೇನೆ. ಯಾಕೆಂದರೆ ಇಲ್ಲದ್ರೆ ಒಮ್ಮೆಲೆ ಅದು ಆಗುದಿಲ್ಲ, ತಿರುಗುದಿಲ್ಲ ಅಲ್ಲ ಒಮ್ಮೆಮ್ಮೆ ಮಿಕ್ಸಿ. ಅದಕ್ಕೆ ನಾನು ಎರಡು ಸಲ ಹಾಕ್ತೇನೆ ಅದನ್ನು ಮಿಕ್ಸಿಗೆ. ಅದಕ್ಕೆ ಎಂತ ಹಾಕುದಂದರೆ ಬೇರೆ ಇದೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕಲೇಬೇಕು. ಇದು ಹಾಕದಿದ್ರೆ ಮಾತ್ರ ಆಗುದಿಲ್ಲ. ಇದಕ್ಕೆ ಒಂದು ಇಡೀ ತೆಂಗಿನಕಾಯಿ ನಾನು ಹಾಕ್ತೇನೆ. ಅದರಲ್ಲಿ ಅರ್ಧ ಗಡಿ ತೆಂಗಿನಕಾಯಿಯನ್ನು ಫಸ್ಟಿಗೆ ಹಾಕ್ತೇನೆ. ಫಸ್ಟಿಗೆ ಕಡೆಯುವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ತೆಂಗಿನಕಾಯಿ ಹಾಕದೆ ಮಾತ್ರ ಮಾತ್ರ ಮಾಡಲಿಕ್ಕೆ ಆಗುದಿಲ್ಲ ಆಯಿತಾ. ಈಗ ಕಡೆದಾಯ್ತು, ಒಂದು ಸಲ ಕಡೆದಾಯ್ತು, ಇನ್ನೊಂದು ಸಲ ಉಳಿದದನ್ನು ಸಹ ಕಡಿತೇನೆ ಅದೇ ಥರ. ಇದೇ ಥರ ಅದಕ್ಕೆ ಉಳಿದ ತೆಂಗಿನಕಾಯಿಯನ್ನು ಅರ್ಧ, ಒಂದು ಒಂದು ಇಡೀ ತೆಂಗಿನಕಾಯಿಯಲ್ಲಿ ಅರ್ಧ ಉಳಿದಿದೆ ಅಲ್ಲ, ಅದನ್ನು ಸಹ ಇದಕ್ಕೆ ಹಾಕ್ತೇನೆ ನೋಡಿ ಈ ಥರ. ಇಲ್ಲದಿದ್ದರೆ ನಮಗೆ ನಿಮಗೆ ಸೇಮೆ ದಡ್ಡೆ ಮಾಡಲಿಕ್ಕೆ ಆಗುದಿಲ್ಲ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ ಇದಕ್ಕೆ. ಇದನ್ನು ಸಹ ಹಾಗೆ ಸ್ವಲ್ಪ ನೀರು ಹಾಕಿ, ನೀರು ನೀರು ಮಾಡಬೇಡಿ, ಕಡೆಯುವ. ಕಡೆದಾಯ್ತು. ಈಗ ಈಗ ಒಂದು ಬಾಣಲೆಗೆ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನ ಎಣ್ಣೆ ಹಾಕಬೇಕು ಆಯಿತಾ. ಇದು ಸಹ ಹಾಕಲೇಬೇಕು, ಯಾಕೆಂದರೆ ಇಲ್ಲದಿದ್ದರೆ ಅದು ಗಟ್ಟಿ ಇದು ಮಾಡಲಿಕ್ಕೆ ಬರುವುದಿಲ್ಲ. ಈಗ ಸ್ವಲ್ಪ ಇದು ತೆಳು ತೆಳು ಉಂಟಲ್ಲ, ಅದನ್ನು ಉಂಡೆ ಮಾಡಲಿಕ್ಕೆ ಬರಬೇಕಲ್ಲ, ಅದಕ್ಕೆ ತೆಂಗಿನ ಎಣ್ಣೆ ಹಾಕ್ತೇನೆ. ಅಲ್ಲದೆ ಅದು ಸೇಮೆದಡ್ಡಿ ಗಟ್ಟಿ ಆಗ್ತದಲ್ಲ, ಅದಕ್ಕೋಸ್ಕರ ಸಹ ಹಾಕಬೇಕು. ಈಗ ಇದನ್ನು ನಾವು ಗಟ್ಟಿಯಾಗಿ ಇದು ಮಾಡುವ, ಸ್ವಲ್ಪ ಗ್ಯಾಸಲ್ಲಿ ಸಣ್ಣ ಉರಿಯಲ್ಲಿ ಒಂದು ಹದಕ್ಕೆ ಇದು ಬಿಸಿ ಮಾಡಬೇಕು. ಯಾಕೆಂದರೆ ಅದು ಸೇಮೆದಡ್ಡಿಗೆ ಉಂಡೆ ಮಾಡಲಿಕ್ಕೆ ಬರಬೇಕು. ಇದೇ ಥರ ಮಾಡಿ ನೋಡಿ. ಇದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಮಾಡಬೇಕು ಇದೇ ಥರ. ಅದು ಎಷ್ಟು ಗಟ್ಟಿ ಆಗ್ತದೆ, ಸ್ವಲ್ಪ ಗಟ್ಟಿ ಆಗಬೇಕು, ಇಷ್ಟಲ್ಲ, ಸ್ವಲ್ಪ ಗಟ್ಟಿ ಆಗ್ತಾ ಬರಬೇಕು ಇದು ಸಣ್ಣ ಉರಿಯಲ್ಲಿ. ಇಲ್ಲದಿದ್ದರೆ ಅದು ತಳ ಹಿಡಿತದೆ, ಜಾಸ್ತಿ ಉರಿಯಲ್ಲಿ ಮಾಡಬೇಡಿ. ಸ್ವಲ್ಪ ಸ್ವಲ್ಪವೇ ಇದೇ ಥರ ಮಾಡಿ, ತಳ ಹಿಡಿಯದ ಹಾಗೆ ಗಟ್ಟಿ ಆಗ್ತಾ ಬರ್ತದೆ. ಆಗ ನಾವು ಕಡುಬು ಮಾಡಲಿಕ್ಕೆ ಬರುವುದಿಲ್ಲ ಇಲ್ಲದಿದ್ದರೆ ಅದು. ಈಗ ಇದೇ ಥರ ಮಾಡಬೇಕು. ಇನ್ನು ಸಹ ಸ್ವಲ್ಪ ಗಟ್ಟಿ ಆಗಬೇಕು, ಒಂದು ಹದಕ್ಕೆ ಬರಬೇಕು ಅದು. ಯಾವುದೇ ಕಾರಣಕ್ಕೂ ತಳ ಹಿಡಿಬಾರ್ದು, ಯಾಕೆಂದರೆ ಅದು ಮತ್ತೆ ಸೇಮದಡ್ಡೆ ಇದು ಮಣೆಯಲ್ಲಿ ಅಡಿಯಲ್ಲಿ ಉಳಿತದೆ. ಹಾಗೆ ತಳ ಹಿಡಿಲಿಕ್ಕೆ ಬಿಡಬೇಡಿ, ಮಗುಚುತ್ತಾ ಇರಬೇಕು. ಇನ್ನು ಸಹ ಸ್ವಲ್ಪ ಇದಾಗಬೇಕು. ಮತ್ತು ಯಾವ ಯಾವಾಗಲೂ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಆಯಿತಾ. ಇನ್ನೊಂದು ಸ್ಪೆಷಲ್ ವಿಡಿಯೋ ಮಾಡ್ತೇನೆ ಬೇರೆ, ಪ್ರತಿ ಸಲ ನಾವು ಮಾಡ್ತಾ ಇರ್ತೇವೆ ಬೇರೆ ಬೇರೆ ಅಡುಗೆ ಎಲ್ಲ. ನಮ್ಮ ಚಾನಲ್ ನೋಡಿ ಕಲೀರಿ ಆಯಿತಾ, ಸ್ಪೆಷಲ್ ಅಡುಗೆ ಎಲ್ಲ. ಇನ್ನು ಸಹ ಸ್ವಲ್ಪ ಗಟ್ಟಿ ಆಗಬೇಕು. ಇದು ಉಂಡೆ ಮಾಡಲಿಕ್ಕೆ ಸ್ವಲ್ಪ ತಣ್ಣಗೆ ಆಗಬೇಕು. ಇನ್ನು ಸ್ವಲ್ಪ ಈಗ ಆಯಿತು. ಆಮೇಲೆ ಇದು ಇಡ್ಲಿ ಪಾ ಬೇಯಿಸುವ ಪಾತ್ರೆ ಉಂಟಲ್ಲ, ಅದಕ್ಕೆ ಒಂದು ಎರಡು ಚೊಂಬು ನೀರು ಹಾಕಿ ಅದನ್ನು ಉಂಡೆ ಮಾಡಿ ಇಡುವ. ಈಗ ಸ ತಣ್ಣಗೆ ಆಯಿತು, ಸ್ವಲ್ಪ ಸ್ವಲ್ಪ ಬಿಸಿ ಉಂಟು ನೋಡಿ. ಈ ಥರ ಸ್ವಲ್ಪ ಕೂಡ ಕೈಗೆ ಅಂಟುವುದೇ ಇಲ್ಲ ನೋಡಿ ಅಂತೆ. ಇದು ಬೆಳ್ತಿಗೆ ಅಕ್ಕಿಯಿಂದ ಮಾಡಿದ್ದು ಅಂತ ಗೊತ್ತಾಗ್ತದೆ ನಿಮಗೆ? ಇಲ್ಲಲ್ಲ. ಇದೇ ಥರ ಎಲ್ಲವನ್ನು ಉಂಡೆ ಮಾಡಿ ಇಡಿ. ಇದು ಒಂದು ಅರ್ಧ ಗಂಟೆ ಬೇಡ, ಒಂದು ಇಪ್ಪತ್ತು ನಿಮಿಷ ಬೇಯಬೇಕು ಆಯ್ತಾ. ಎಲ್ಲವನ್ನು ಇದೇ ಥರ ಮಾಡಿ.
ಇದೇ ಥರ ಮಾಡಿ ಆದಮೇಲೆ ಮತ್ತು ಅಡಿಯಲ್ಲಿ ಉಳಿತದಲ್ಲ, ಗಟ್ಟಿ ಗಟ್ಟಿ ಇದ್ದರೆ ಅದನ್ನು ಹಾಕಬೇಡಿ ಅದಕ್ಕೆ ಉಂಡೆ ಮಾಡುವಾಗ. ನೋಡಿ ಎಲ್ಲ ಆಯಿತು, ಉಂಡೆ ಮಾಡಿ ಆಯಿತು. ಈಗ ಒಂದು ಇಪ್ಪತ್ತು ನಿಮಿಷ ಬೇಯಲಿ. ಆಮೇಲೆ ಇದನ್ನು ಸೇಮೆ ಮಣೆ ಉಂಟಲ್ಲ, ಈಗ ಅದಕ್ಕೇನು ತೆಂಗಿನಕಾಯಿ ಹಾಲು ಮಾಡುವ. ತೆಂಗಿನಕಾಯಿ ಸ್ವಲ್ಪ ಅರ್ಧ ಗಡಿ ತೆಂಗಿನಕಾಯಿ ತಗೊಂಡಿದ್ದೇನೆ. ಅದಕ್ಕೆ ಒಂದು ತುಂಡು ಬೆಲ್ಲ, ಸ್ವಲ್ಪ ಏಲಕ್ಕಿ ಎಲ್ಲವನ್ನು ಒಟ್ಟಿಗೆ ನೈಸಾಗಿ ಗ್ರೈಂಡ್ ಮಾಡ್ತೇನೆ. ನಾನು ಸ್ವಲ್ಪ ಬೆಲ್ಲ ಎಲ್ಲ ಕಡಿಮೆ ಹಾಕಿದ್ದೇನೆ, ಜಾಸ್ತಿ ಸಿಹಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಬೋದು. ಸ್ವಲ್ಪ ನೀರು ಹಾಕಿ ಕಡೆಯುವ. ಕಡೆದಾಯ್ತು. ಈಗ ಅದನ್ನು ಒಂದು ಅದರ ಹಾಲು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕಬೇಕಾಯ್ತಾ. ಇದೇ ಥರ ನೋಡಿ ಮಾಡಿ ಅಂತೆ. ತೆಂಗಿನಕಾಯಿ ಹಾಲು ರೆಡಿ ಆಯಿತು. ಅದರ ಹಾಲನ್ನು ಹಿಂಡಿ ತೆಗಿಬೇಕು. ಈಗ ಇನ್ನೊಂದು ಸೈಡಲ್ಲಿ ಬೇಯಿತು, ಇದು ಕಡುಬು ಬೇಯ್ತಾ ಬಂತು. ಈಗ ಸೇಮಿಗೆ ಮಣೆ ಉಂಟಲ್ಲ, ಅದರಲ್ಲಿ ಬಿಸಿ ಇರುವಾಗಲೇ, ಇದು ಇಪ್ಪತ್ತು ನಿಮಿಷ ನಂತರ ಬಿಸಿ ಇರುವಾಗಲೇ ಸೇಮೆದ ಮನೆ ಮಣೆಯಲ್ಲಿ ಇದೇ ಥರ ಮಾಡಬೇಕು. ನಾವು ಒತ್ ಸೆ ಇಬ್ಬರೇ ಇರುವುದು, ಅದಕ್ಕೆ ಒತ್ತಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆಂದರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಲ್ಲ, ಸ್ವಲ್ಪ ಕೂಡ ಇದಾಗಲಿಲ್ಲ ನೋಡಿ ಅಂತೆ, ಹೂವಿನಂತೆ ಆಗಿದೆ ನೋಡಿ. ಇದನ್ನು ಇಷ್ಟಪಡದವರು ಯಾರಾದರೂ ಇದ್ ಇಲ್ ಇದ್ದಾರಾ? ಈಗ ಎಲ್ಲವನ್ನು ಈಗ ಎಲ್ಲ ಮಲ್ಲಿಗೆ ಹೂವಿನಂತೆ ಆಗಿದೆ. ಈಗ ಎಲ್ಲ ಕಡುಬುಂಟಲ್ಲ, ಅದನ್ನು ಇದೇ ಥರ ಸೇಮೆ ಮನೆಯಲ್ಲಿ ಒತ್ತಿ. ಇದು ಏನು ಮಾಡಲಿಕ್ಕೆ ತುಂಬಾನೇ ಸುಲಭ, ಕಷ್ಟನೇ ಇಲ್ಲ. ಚಿಕನ್ ಸಾರಿಗೆ, ಮೀನು ಸಾರಿಗೆ ಎಲ್ಲ ಒಳ್ಳೆದಾಗ್ತದೆ ಇದು ಸೇಮಿಗೆ. ಯಾರಿಗೆಲ್ಲ ಸೇಮಿಗೆ ಇಷ್ಟ ಒಂದು ಕಮೆಂಟ್ ಮಾಡಿ ಆಯಿತಾ. ಇನ್ನೊಂದು ಈಗ ಎಲ್ಲವನ್ನು ಇದು ಇದೇ ಥರ ಒತ್ತಿ.
ಗಟ್ಟಿಯಾಗುವುದಿಲ್ಲ ಮಾತ್ರ, ಒತ್ತುವಾಗ ಸಹ ಅಷ್ಟು ಗಟ್ಟಿ ಆಗಲಿಲ್ಲ, ತುಂಬಾ ಇದಾಗಿದೆ. ನಾವು ಮಾತ್ರ ಒಬ್ಬಳೇ ಒತ್ತಿದ್ದರಿಂದ ಸ್ವಲ್ಪ ಕಷ್ಟ ಆಯಿತು ಒತ್ತಲಿಕ್ಕೆ, ಹಾಗೆ ಗಟ್ಟಿ ಇರಲಿಲ್ಲ ಒತ್ತುವಾಗ. ಅದ್ಭುತವಾದ ತುಂಬಾ ಟೇಸ್ಟ್ ಇದೆ ಇದು. ತೆಂಗಿನಕಾಯಿ ಹಾಕಿದ್ದೇವೆಲ್ಲ, ಆಗ ತುಂಬ ಟೇಸ್ಟ್ ಕೂಡ ಇದೆ. ಎಷ್ಟು ಸೂಪರ್ ಆಗಿದೆ ಅಂದರೆ ಬಿಳಿ ಬಿಳಿಯಾಗಿ ಮಲ್ಲಿಗೆ ಹೂವಿನಂತೆ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ನಮಗೊಂದು ಲೈಕ್ ಕೊಡಿ ಆಯಿತಾ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಇನ್ನೊಮ್ಮೆ ಸಿಗ್ತೇನೆ. ಬಾಯ್. Okay okay okay.